ಕೋಲಾರ ಜಿಲ್ಲಾ ನೂತನ ಕಚೇರಿ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ರಾಜ್ಯ INTUC ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ವರಲು INTUC ಶಾಲು ಕಾರ್ಮಿಕರಿಗೆ ವಿತರಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ INTUC ರಾಜ್ಯ ಕಾರ್ಯಾಧ್ಯಕ್ಷರಾದ ಶಾಮಣ್ಣ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಗಳಾದ ವನ್ಯನಹಳ್ಳಿ ಯಲ್ಲಪ್ಪ, ಖಜಾನ್ಸಿ ವಿನಯ್ ಬಾಬು, ಅಂಗನವಾಡಿ ವಿಭಾಗದ ರಾಜ್ಯಾಧ್ಯಕ್ಷ ಬಾಗಲೂರು ನವಲೆ ಗೋಪಾಲ್, ಬೆಂಗಳೂರು ಪೂರ್ವ ವಿಭಾಗದ ಜಿಲ್ಲಾಧ್ಯಕ್ಷ ಕೆಎಂ ಚಂದ್ರಶೇಖರ್, ಬೆಂಗಳೂರು ಮಹದೇವಪುರ ಕ್ಷೇತ್ರದ ಅಧ್ಯಕ್ಷ ಎಂ ಮುನಿರಾಜು, ಕೋಲಾರ ಹಾಲು ಒಕ್ಕೂಟದ ಶ್ರೀನಿವಾಸಪುರ ನಿರ್ದೇಶಕರಾದ KKmanjunath ಮುಂತಾದ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಈ ದೇಶದಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರಗಳು ಮತ್ತೆ ಲಕ್ಷಾಂತರ ಹೋರಾಟಗಳ ಪ್ರತಿಫಲವಾಗಿ ನಲವತ್ತಕ್ಕೂ ಮೇಲ್ಪಟ್ಟು ಕಾರ್ಮಿಕ ಕಾ ಹಿತವನ್ನು ಕಾಯ್ತಕ್ಕಂಥ ಕಾನೂನುಗಳನ್ನು ಈ ದೇಶದಲ್ಲಿ ಬಂದಿತ್ತು, ತಗೊಂಡು ಬಂದಿತ್ತು. ಇವತ್ತು ಬಿ ಜೆ ಪಿ ಸರ್ಕಾರ ಈ ಎಲ್ಲ ಕಾನೂನುಗಳನ್ನ ರೈ ಕಾರ್ಮಿಕರಿಗೆ ದ್ರೋಹ ಬಗೆದು ನಾಲ್ಕು ಕಾನೂನುಗಳು ಇಳಿಸಿದ್ದಾರೆ. ಇದರಿಂದ ಬಹುಭಾಗದ ಕಾರ್ಮಿಕರಿಗೆ ಉಪಯೋಗ ಆಗುವುದಿಲ್ಲ, ಮತ್ತೆ ಕಾರ್ಮಿಕ ರಂಗವನ್ನೇ ನಾಶ ಮಾಡ್ತಕ್ಕಂಥ ರೀತಿಯಲ್ಲಿ, ದಮನ ಮಾಡ್ತಕ್ಕಂಥ ರೀತಿಯಲ್ಲಿ ಕ್ರೂರವಾದಂಥ ಕಾನೂನುಗಳೇನು ಇವತ್ತು ತರ್ತಾ ಇದ್ದಾರೋ, ಈ ಕಾರ್ಮಿಕರ ಪರವಾಗಿರ್ತಕ್ಕಂಥ ನಲವತ್ತಕ್ಕೂ ಮೇಲ್ಪಟ್ಟು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಕಾನೂನುಗಳನ್ನ ಇವತ್ತು ನಾಶ ಮಾಡಿದ್ದಾರೆ. ಮತ್ತೆ ಸರ್ವಾಧಿಕಾರಿ ರೀತಿಯಲ್ಲಿ ಅಧಿಕಾರ ಹೋಗ್ತಾ ಇದೆ. ಕಾರ್ಮಿಕರ ಹಿತವನ್ನು ಕಾಯ್ತಕ್ಕಂಥ ಕಾನೂನುಗಳನ್ನ ಮೊಟಕು ಮಾಡಿಬಿಟ್ಟಿದ್ದಾರೆ, ದಮನ ಮಾಡ್ತಾ ಇದ್ದಾರೆ. ಇದರ ಎಲ್ಲರ ವಿರುದ್ಧವೇ ಇವತ್ತು ಕಾರ್ಮಿಕ ಎಚ್ಚೆತ್ತುಕೊಳ್ಬೇಕಾಗಿದೆ.
ಅದನ್ನ ಆರ್ಗನೈಸ್ ಹೋರಾಟ
ಕಾನೂನುಗಳು ಇದು ಹೋರಾಟಗಳು ರೂಪಿಸ್ತಾ ಇದ್ದಾರೆ.
ಈಗಾಗಲೇ ಹೋರಾಟಗಳನ್ನು ರೂಪಿಸಿ ತಮಿಳುನಾಡು, ಕರ್ನಾಟಕ, ಕೇಂದ್ರ ಮತ್ತು ಪಶ್ಚಿಮ ಬಂಗಾಳ, ಪಂಜಾಬು ಈ ರಾಜ್ಯಗಳಲ್ಲಿ ಆ ಕಾನೂನುಗಳನ್ನು ಕೇಂದ್ರ ಸರ್ಕಾರದ ಏನು ನಲವತ್ತ ಕಾನೂನುಗಳನ್ನ ಒಂದೇ ಅಡಿಯಲ್ಲಿ ತಂದಿರೋದಕ್ಕೆ ವಿರೋಧ ಮಾಡಿದ್ವಿ.
ಹ್ಮ್
ಈ ರಾಜ್ಯದಲ್ಲೂ ಕೂಡ ಅದನ್ನು ಅಳವಡಿಸಬಾರ್ದು ಅಂತ ಹೇಳುವಾಗ ಸರ್ಕಾರ ಅದನ್ನು ನಿಲ್ಲಿಸಿದೆ. ಬಟ್ ಕೇಂದ್ರ ಸರ್ಕಾರ ಒತ್ತಡ ತರ್ತಾನೆ.
ಅಲ್ಲ, ಒಟ್ಟಾರೆ ನೀವು ಎಲ್ಲ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಶಕ್ತಿ ಪ್ರದರ್ಶನ, ಅದರ ಒಂದು ಪ್ರತಿರೋಧ ಒಡ್ಡಬೇಕಲ್ಲ, ಮಾಸ್ ದೊಡ್ಡ ಮಟ್ಟಿನ ಮಾಸ್.
ಹಾಂ, ನಾವು ನಾವು ಇಡೀ ರಾಜ್ಯಗಳಲ್ಲಿ ಸಮಾವೇಶಗಳು ಜಂಟಿ ಆಗಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಫೆಬ್ರವರಿನಲ್ಲಿ ಅಖಿಲ ಭಾರತ ಮಟ್ಟದ ಪಾರ್ಲಿಮೆಂಟ್ ಸೆಷನ್ ಬರುವಾಗ ಸುಮಾರು ಹತ್ತರಿಂದ ಹನ್ನೆರಡು ಲಕ್ಷ ಜನ ಈ ಕಾಯ್ದೆಗಳನ್ನು ತಡೆಯೋದಕ್ಕೆ ದೊಡ್ಡ ಹೋರಾಟ ಕಾರ್ಯಕ್ರಮ ಕೂಡ ಹಾಕೋದು
ಅಥವಾ ನಮ್ಮ ಕಾಂಗ್ರೆಸ್ ಪಾರ್ಟಿ ಅಂಡರ್ ಇರೋದ್ರಿಂದ ಇದು ಅದಕ್ಕೆ ಅದರಿಂದನೂ ಅವ್ರಿಗೆ ಬೆಂಬಲ ಇದೆ. ಅದರಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಮುಂದಿನ ರೀತಿಯಲ್ಲಿ ಇನ್ನ ಹೊಸದಾಗಿ ಕಟ್ಟಡ, ಸ್ವಂತ ಕಟ್ಟಡ ಕಟ್ಟಬೇಕು, ಆ ರೀತಿ ಬೆಳಿಬೇಕಂತೇಳಿ ಆಸೆ. ಕಟ್ಟಡ ಕಾರ್ಮಿಕರು ಏನಂತ ತೋರಿಸಿದ್ದೆ ಅವರು ಈ ಜಿಲ್ಲೆಗೆ. ಅದಕ್ಕೆ ಮೂಲ ಕಾರಣ ನಮ್ಮ ಶಾಮಣ್ಣರೆಡ್ಡಿ ಅವರು ಅವ್ರ ಬೆಂಬಲ ಕೊಟ್ಟು ಅದನ್ನ ಹೆಂಗ್ ಮಾಡ್ಬೇಕು ಅಂತೇಳಿ ಎಲ್ಲ ತಾಲೂಕಲ್ಲಿ ಸಂಘಟನೆ ಮಾಡಿ ಅದನ್ನ ಕಾರ್ಮಿಕರಿಗೆ ಏನೇನು ಬೆನಿಫಿಟ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ, ಅದನ್ನ ಬೆಳಕಿಗೆ ತಂದಿದ್ದೆ ಅವರು. ಆದ್ರೆ ಮೊದಲಿಗೆ ಪುನಾದಿ ಹಾಕಿದ್ದೆ ನಮ್ಮ ಜಿಲ್ಲೆಯಲ್ಲಿ ಇವರೇ. ಅದರಲ್ಲಿ ಪ್ರಸ್ತಾಪ ಮಾಡಿದ್ರೆ ಅಣ್ಣ ಹೋರಾಟ ಮಾಡ್ತಾ ಇದ್ದಾರೆ.
ಸರ್ಕಾರ ಈಗ ಕೊಡ್ತಾ ಇದ್ದಾರೆ, ಕೊಡ್ತಾ
ಇಲ್ಲ, ಕೊಡ್ತಾ ಇದ್ದಾರೆ.
ಕೊಡ್ತಾ ಕೊಡ್ತಾ ಇದ್ದಾರೆ. ಪೆನ್ಷನ್ ಬರುತ್ತೆ, ಪೆನ್ಷನು ಬರ್ತಾ ಇದೆ.
ಮೂರು ಸಾವಿರ ರೂಪಾಯಿ ಪೆನ್ಷನ್.
ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಒಂದು ಸ್ಟ್ಯಾಂಡರ್ಡಿಂದ ಹತ್ತು ಸ್ಟ್ಯಾಂಡರ್ಡ್ವರೆಗೂ ಬರುತ್ತೆ, ಹೈಯರ್ ಎಜುಕೇಷನ್ ಬರ್ತಾ ಇದೆ. ಅನುದಾನ ರಿಲೀಸ್ ಮಾಡಿಸಿ ಕೊಡ್ತಾ ಇದ್ದಾರೆ. ಎಲ್ಲ ಅವರಿಂದ ಇನ್ನು ಮುಂದಕ್ಕೆ ಇನ್ನೇ ಮಾಡ್ಕೊಡ್ಬೇಕಂತೇಳಿ ಆಶಿಸ್ತೀವಿ. ಬಡವರಿಗೆ ಸೈಟ್ ಕೊಡ್ಬೇಕಂತ ಹೇಳಿದ್ದಾರೆ. ಈಗ ನಮ್ಮ ಸಂತೋಷ್ ಲಾಡ್ ಅವರು, ನಮ್ಮ ಏನು ಮಿನಿಸ್ಟರ್ ಇದೆ, ಕಾರ್ಮಿಕರ ಮಿನಿಸ್ಟರ್ ಅವರು ನಮ್ಮ ಮಕ್ಕಳಿಗೆ ಸಪ್ರೇಟಾಗಿ ಶಾಲೆನೇ ಮಾಡಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಮ್ಗೆ ಅನುಕೂಲ ಆಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡೋಕೆ ಅವ್ರು ರೆಡಿ ಇದ್ದಾರೆ. ಅದರಿಂದ ಹೆಚ್ಚಿನ ರೀತಿಯ ಸರ್ಕಾರದ ಅನುದಾನ ತಂದು ಮಾಡಕ್ಕೆ ರೆಡಿ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನಂದು ಜವಾಬ್ದಾರಿ ನಮ್ಮ ಎಲ್ಲಪ್ಪ ಅವ್ರು ನೋಡ್ತಾರೆ, ಕಷ್ಟ ಅವ್ರು ಕಷ್ಟಪಡ್ತಾರೆ ನೋಡಿ ನಾನು ಅವ್ರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನೋ ಒಂದು ಕಾರ್ಯಕ್ರಮ ಆಗ್ಬೇಕು, ಸಹಕಾರ ಅವ್ರಿಗಿದೆ. ಯಾಕಂದ್ರೆ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಬಡವ್ರ ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಅಷ್ಟೊಂದು ಸ್ಪಂದಿಸಕ್ಕಾಗದೇ ಇಲ್ಲ ಅಂದ್ರೂ ಅವ್ರು ನಮ್ಮ ಪರವಾಗಿ ಮಾಡ್ತಾ ಇದ್ದಾರೆ. ನಾವೇ ಅವರೆಲ್ಲಪ್ಪ ಅಂತ ತಿಳ್ಕೊಂಡು ಅವ್ರು ಏನು ಕೇಳಿದ್ರು ಅದಕ್ಕೆ ನಾವು ಅಡ್ಡ ಹೇಳೋದಿಲ್ಲ. ಅವ್ರು ಅದನ್ನ ಕಟ್ಕೋತಾ ಇದ್ದಾರೆ. ಯಾರಿಗೂ ಒಂದು ರೂಪಾಯಿ ಮಿಸ್ಯೂಸ್ ಮಾಡಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ತುಂಬ ನೀಟಾಗಿ ನಿಯತ್ತಾಗಿ ಮಾಡ್ತಾ ಇದ್ರಿಂದ ಅವ್ರಿಗೆ ಬೆಂಬಲ ನಾವು ಕೊಡ್ತಾ ಇದ್ದೀವಿ.
ನಮಸ್ಕಾರ, ನಾನು ಡಿ ಲಕ್ಷ್ಮೀ ವೆಂಕಟೇಶ್ ಅಂತೇಳಿ ರಾಜ್ಯ ಎನ್ ಟಿ ಸಿ ಅಧ್ಯಕ್ಷ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದು ಕಟ್ಟಡ ಕಾರ್ಮಿಕರ ಸಂಘ ಇತ್ತು. ಅದನ್ನ ಪುನರ್ ಚೇತನ ಇದು ಮಾಡಿ ನ್ಯೂ ಆಗಿ ಹೊಸದಾಗಿ ಇದಕ್ಕೆ ರೀಕ ಇದು ಮಾಡಿದ್ದಾರೆ ನಮ್ಮ ಯಲ್ಲಪ್ಪ ಅವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಶಾಮನ್ ರೆಡ್ಡಿ ಅವರ ಒಂದು ಇದರಲ್ಲಿ ಕಟ್ಟಡ ಕಾರ್ಮಿಕರ ಒಂದು ಸಂಘನ ಇಲ್ಲಿ ಸ್ಥಾಪನೆ ಮಾಡಿದ್ರು. ಇದು I N T U ಸಿಗೆ ಅಫಿಲಿಯೇಷನ್ ಆಗಿರೋದ್ರಿಂದ ಎಲ್ಲರೂ ನಮ್ಮ ರಾಜ್ಯ ಸಹ ಪದಾಧಿಕಾರಿಗಳೆಲ್ಲ ಇವತ್ತು ಬಂದಿದ್ದೀವಿ. ಇವತ್ತು ನೂತನ ಕಾರ್ಯ ಕಟ್ಟಡ ಉದ್ಘಾಟನೆ ಆಗಿದೆ. ಪಾಪ ನಮ್ಮ ಕಾರಣಾಂತರಗಳಿಂದ ನಮ್ಮ ಯಲ್ಲಪ್ಪನವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅಪಘಾತ ಒಂದು ಸ್ವಲ್ಪ ಆಗಿ ಅವರು ಹಾಸ್ಪಿಟ್ಲ್ನಲ್ಲಿ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ನಮ್ಮ ಶಾಮನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ಈ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ನಮ್ಮ ಕೋಲಾರ ಜಿಲ್ಲೆನಲ್ಲೇ ಸುಮಾರು ಎಂಬತ್ತು ಸಾವಿರ ಜನ ಮೆಂಬರ್ಸ್ ಇದ್ದಾರೆ ಕಟ್ಟಡ ಕಾರ್ಮಿಕರ ಇದರಲ್ಲಿ. ವರ್ಷಕ್ಕೆ ಸುಮಾರು ಐದರಿಂದ ಹತ್ತು ಕೋಟಿ ರೂಪಾಯಿ ಅನುದಾನ ನಮ್ಮ ಯಲ್ಲಪ್ಪನವರು ಕೊಡಿಸ್ತಾ ಬಂದಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯದಲ್ಲಿ ಮತ್ತು ಕೋಲಾರ ಜಿಲ್ಲೆನಲ್ಲೂ ನಮ್ಮ ಯಲ್ಲಪ್ಪನವರು ಮತ್ತು ಶಾಮನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರ ಸಂಘಟನೆ ಒಂದು ಭಾಳ ಚೆನ್ನಾಗಿ ನಡೀತಾ ಇದೆ. ನಮ್ಮ I N T U C ಅವರು ಅವ್ರ ಮೇಲೆ ಅವಲಂಬಿತವಾಗಿದೆ. ಯಾಕಂದರೆ ಕಟ್ಟಡ ಕಾರ್ಮಿಕರ ಇದರಲ್ಲಿ ಸಾಕಷ್ಟು ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸೇ ನಮಗೆ ಇವತ್ತೊಂದು ಶಕ್ತಿ ಇದೆ I N T U ಸಿಗೆ. ಹಾಗಾಗಿ ಯಲ್ಲಪ್ಪನವರು ಒಂದು ಶ್ರಮ ಮತ್ತು ಶಾಮನ್ ರೆಡ್ಡಿಯವರ ಒಂದು ಶ್ರಮ ಈ ಒಂದು ಕಟ್ಟಡ ಕಾರ್ಮಿಕರು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಹಾಗಾಗಿ ನಾವು ಹೊಸ ಆಫೀಸ್ನ ಉದ್ಘಾಟನೆ ಮಾಡೋದಕ್ಕೆ ಭಾಳ ಸಂತೋಷ ಆಯಿತು. ಇದು ಯಶಸ್ವಿ ಆಗಲಿ, ಮುಂದಕ್ಕೆ ನಮ್ಮ ರಾಜ್ಯ I N T U C ಪೂರ್ಣ ಬೆಂಬಲ ಇದೆ ಅಂತೇಳಿ.
ಇತ್ತೀಚೆಗೆ ಈ ಕಾರ್ಮಿಕ ಸಂಘಟನೆಗಳು ಮತ್ತು ಕಾರ್ಮಿಕರ ಮಧ್ಯೆ ಇರುವಂಥ ಸವಾಲುಗಳು ಏನು ಸರ್? ಅದನ್ನ ಮುಂದೆ ಯಾವ ರೀತಿ ಹೊಸ ಆಲೋಚನೆಗಳಿದೆಯಾ?
ಈಗ ನೋಡಿ, ಕಾರ್ಮಿಕ ಸಂಘಟನೆಗಳಲ್ಲಿ ಕೆಲವೇ ಕೆಲವು ಸಂಘಟನೆಗಳು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿದೆ. ಯಾಕಂದರೆ I N T U C ಮೊದಲನೇ ಸ್ಥಾನದಲ್ಲಿದೆ, H M S, C I T U, A I T U C ಈ ಥರ ಇದೆ.
ಬೆಲೆ ಬರೇ ಕೆಲವೇ ಕೆಲವು ಸಂಘಟನೆಗಳು ಗುರುತಿಸ್ಕೊಂಡಿದ್ದಾವೆ. ಇದು ನಮ್ಮ ಸಂಘಟನೆ ಒಂದು ನಾಲ್ಕೈದು ಸಂಘಟನೆ ಸೆಂಟ್ರಲ್ ಇದರಿಂದ ಅಪ್ಲೈ ಇದ್ರ ಮಾನ್ಯತೆ ಪಡೆದಿದೆ. ಮತ್ತು ನಮ್ಮ ಕಾರ್ಮಿಕ ಇಲಾಖೆದಲ್ಲೂ ಅದಕ್ಕೆ ಸಾಕಷ್ಟು ಮಾನ್ಯತೆ ಕೊಡ್ತಾ ಇದ್ದಾರೆ. ಬೇರೆ ಸಂಘಟನೆಗಳ ಬಗ್ಗೆ ಅದೆಲ್ಲ ಏನು ಇದಿಲ್ಲ, ನಾವು ಅದ್ರ ಬಗ್ಗೆ ಏನು ಹೇಳೋಕ್ಕೂ ಆಗೋದಿಲ್ಲ.
ನಾನು ಶ್ಯಾಮಣ್ಣ ರೆಡ್ಡಿ ಅಂತ, ಕಟ್ಟಡ ಕಾರ್ಮಿಕರ ರಾಜ್ಯ ಫೆಡರೇಷನ್ನಿನ ಅಧ್ಯಕ್ಷರು. ಇವತ್ತು ಹೊಸದಾಗಿ ಈ ಒಂದು ನೂತನವಾಗಿ ಕಟ್ಟಡ ಹೊಸದಾಗಿ ಒಂದು ನೂತನವಾಗಿ ಕಟ್ಟಡವನ್ನು ಉದ್ಘಾಟನೆ ಮಾಡೋದಕ್ಕೆ ಇದು ಮಾಡ್ತಾ ಇದ್ವಿ. ಇವತ್ತಿನ ಈ ಉದ್ಘಾಟನೆ ಸಮಾರಂಭದಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ಅವರು ಬೆಳಗ್ಗೆ ಅನಿರೀಕ್ಷಿತವಾದಂಥ ಒಂದು ಘಟನೆಯಲ್ಲಿ ಸಭೆಗೆ ಬರೋದಕ್ಕೆ ಆಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಒಂದು ಉತ್ತಮವಾದಂಥ ಸಭೆಯೇ ಆಯಿತು. ಕೋಲಾರ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘ ಪ್ರಾರಂಭ ಆಗಿ ಸುಮಾರು ಹನ್ನೆರಡು ವರ್ಷ ಆಯಿತು. ರಾಜ್ಯ ಫೆಡರೇಷನ್ನು ಮೂರು ವರ್ಷ ಆಯಿತು. ಈ ಒಂದು ಕಟ್ಟಡ ಕಾರ್ಮಿಕರ ಸಂಘದಲ್ಲಿ ಕೋಲಾರ ಜಿಲ್ಲೆಯಲ್ಲಿನೇ ಸುಮಾರು ಎಪ್ಪತ್ತರಿಂದ ತೊಂಬತ್ತು ಸಾವಿರ ಜನ ಮೆಂಬರ್ಶಿಪ್ಪನ್ನು ಮಾಡಿದ್ದೀವಿ. ಪ್ರತಿ ವರ್ಷ ಮುಂಚೆ ಎಲ್ಲ ನಾವು ಹದಿನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಈ ಒಂದು ಮೆಂಬರ್ಸ್ಗೆ ಕೊಡಿಸ್ತಾ ಇದ್ವಿ. ಇವತ್ತು ಬರೀ ಏಳರಿಂದ ಎಂಟು ಕೋಟಿ ರೂಪಾಯಿ ಮಾತ್ರನೇ ಕೊಡಿಸ್ತಾ ಇದ್ದೀವಿ. ಯಾಕೆಂದರೆ ಸರ್ಕಾರ ಬದಲಾವಣೆಗಳಾದ ತಕ್ಷಣ ಏನು ಫಲಾನುಭವಿಗಳಿಗೆ ಸಿಗಬೇಕಾದಂಥ ಒಂದು ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಕಡಿಮೆ ಮಾಡ್ಕೊಂಡು ಬಂದರು. ಅದೇ ರೀತಿಯಲ್ಲಿ ಕೆಲವು ಕಿಟ್ಟು ಪರ್ಚೇಸ್ಗಳು ಮಾಡುವಾಗ ಆ ದುಡ್ಡು ಕಿಟ್ಟುಗಳಿಗೆ ಜಾಸ್ತಿ ಹೋಗಿ ಎಜುಕೇಷನ್ಗಾಗಲಿ, ಆಕ್ಸಿಡೆಂಟ್ ಬೆನಿಫಿಟ್ಸ್ಗಾಗಲಿ ಮತ್ತು ಮನೆ ವಸತಿ ರಿಪೇರಿಗಾಗಲಿ ಇವತ್ತು ಅನುದಾನ ಸಿಗ್ತಾ ಇಲ್ಲ. ಆ ವಿಷಯದಲ್ಲೂ ಕೂಡ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಸುಮಾರು ಒಂದು ಇನ್ನೂರು ಇನ್ನೂರಿಂದ ಮುನ್ನೂರು ಜನ ನಮ್ಮ ಕಟ್ಟಡ ಕಾರ್ಮಿಕರು ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನ ತಾಲೂಕು ಕಮಿಟಿಯ ಸದಸ್ಯರು ಕೂಡ ಭಾಗವಹಿಸಿದ್ರು. ನಮ್ಮ ಹಿರಿಯ ಮುಖಂಡರಾದಂಥ ಎನ್ ಗೋಪಾಲ್ ಅವರು ಅವರು ಕೂಡ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೋರಾಟಗಾರರಾಗಿ ಗುರುತಿಸ್ಕೊಂಡಿರೋರು. ಮಹಿಳೆಯರನ್ನು ಸಂಘಟನೆ ಮಾಡಿ ಆ ಸಂಘಟನೆಯಲ್ಲಿ ಅವ್ರನ್ನ ಅಧ್ಯಕ್ಷರನ್ನು ಕೂಡ ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ಮೂರು ಡಿಮ್ಯಾಂಡ್ಗಳನ್ನು ನಾವು ಇವತ್ತು ಮಡಗಿದ್ದೀವಿ. ಒಂದು ಎಜುಕೇಷನ್ದು ಈ ತಿಂಗಳ ಮೂವತ್ತೊಂದಕ್ಕೆ ಲಾಸ್ಟ್ ಆಗುತ್ತೆ, ಅದನ್ನು ನವೆಂಬರ್ ಮೂವತ್ತನೇ ಮೂವತ್ತನೇ ತಾರೀಕುವರೆಗೂ ವಿಸ್ತೃತ ಮಾಡಬೇಕು ಅಂತ ಹೇಳಿ, ಮತ್ತು ನಿಜವಾದಂಥ ಫಲಾನುಭವಿಗಳನ್ನು ಇವತ್ತು ಕೈ ತಪ್ಪಿಸ್ತಾ ಇದ್ದಾರೆ. ಇವತ್ತು ನಮ್ಮ ಲೇಬರ್ ಆಫೀಸರು ಕೂಡ ಈ ಸಭೆಗೆ ಬಂದಿದ್ದರು. ಎನ್ರೋಲ್ ಮಾಡೋದಕ್ಕೆ ಕೈ ತಪ್ಪಿಸ್ತಾ ಇದ್ದಾರೆ, ಅದು ಆಗಬಾರ್ದು ಅಂತೇಳಿ ಅವ್ರಿಗೊಂದು ಮನವಿ ಕೊಟ್ಟಿದ್ದೀವಿ. ಮತ್ತು ಎಲ್ಲ ಬಡ ಕಾರ್ಮಿಕರು ಯಾರು ವಸತಿಹೀನರಿದ್ದಾರೆ ಅವರಿಗೆ ವಸತಿಗಳನ್ನು ಕೂಡ ನೀಡಬೇಕು ಅಂತೇಳಿ ಸರ್ಕಾರದ ಗಮನಕ್ಕೆ ನಮ್ಮ ಮಂಜು ಅವರ ಮುಖಾಂತರ ಮತ್ತು ಲಕ್ಷ್ಮೀನಾರಾಯಣ ಅಧ್ಯಕ್ಷರು ಬಂದಿದ್ದರು, ಅವ್ರ ಮೂಲಕವಾಗಿ ನಾವು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ.